Hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ನಿನ್ನೆ ವ್ಲಾಗ್ನ ಈಗ ಕಂಟಿನ್ಯೂ ಮಾಡಕ್ಕಂತೀನಿ ನೋಡ್ರಿ ಫ್ರೆಂಡ್ಸ್. ನಿನ್ನೆ ವ್ಲಾಗ್ನ ನೀವು ನೋಡಿದ್ರೆ ಗೊತ್ತಿರ್ತೈತಿ ನಾವು ಇವಾಗ ಎಲ್ಲಿಗೆ ಹೊಂಟೀವಿ ಅಂತೇಳಿ. ಸೊ ತಂಗಿ ಕಾಳು ಕುಬ್ಸ ಮಾಡಕ್ಕೆ ಅಂತೇಳಿ ಹೊಂಟೀವಿ. ಸೊ ಹಂಗೆ ಒಂದುವೇ ಹೋಗ್ತಾ ಒಂದಷ್ಟು ಐಟಮ್ಸ್ ಎಲ್ಲ ತೊಗೊಂಡು ಹೋಗೋದೈತಿ. ಸೊ ಅವನ್ನ ಈಗ ತೊಗೊಳಕಂತೀವಿ, ಹೂವು ತೊಗೊಳಕಂತೀವಿ ನೋಡ್ರಿ ಫ್ರೆಂಡ್ಸ್. ದಂಡಿ ಬೇಕಾಗ್ಯವು, ಸೊ ದಂಡಿ ಕಟ್ಟಿಸ್ಕೊಳಕಂತೀವಿ. ಹಾಗೆ ನೋಡ್ತಾ ಇರ್ಬೋದು ಡಿಟೇಲಾಗಿ ನಮ್ಮ ಉತ್ತರ ಕರ್ನಾಟಕದ ಕಡೆ ದಂಡಿ ಹೆಂಗೆ ಕಟ್ತಾರ ಅಂಥೇಳಿ ತೋರ್ಸಕ್ಕಂತೀನಿ. ನಾನು ಇದು ಫಸ್ಟ್ ಟೈಮ್ ನೋಡ್ತಿರೋದು, ದಂಡಿ ಕಟ್ತಾ ಇರೋದು ಲೈವ್ ಆಗಿ ನೋಡ್ತಿರೋದು ಅಂದ್ರೆ ಇದು ಫಸ್ಟ್. ಸೊ ನಿಮ್ಮ ಜೊತೆ ಹಂಗೆ ಶೇರ್ ಮಾಡ್ಕೊಳಕತ್ತೀನಿ ನಮ್ಮ ಕಡೆ ಎಲ್ಲ ದಂಡಿ ಎಲ್ಲ ಹೆಂಗೆ ಕಟ್ತಾರ ಅಂಥೇಳಿ. ನೋಡ್ರಿ, ಇದು ಏನಕ್ಕ ದಂಡಿ ಕಟ್ಟಕತ್ತಾರಲ್ಲ ಅದಕ್ಕೆ ದಂಡಿ ಕಟ್ಟಿಗೆ ಅಂತ ಹೇಳ್ತಾರ ಅಂತ ನೋಡ್ರಿ ಫ್ರೆಂಡ್ಸ್. ಸೊ ಬೇರೆ ಕಡೆ ಎಲ್ಲ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಟಿರ್ತಿದ್ರು. ಸೊ ದಂಡಿ ಕೊಡ್ರಿ ಅಂದ್ರೆ ಕೊಡ್ತಿದ್ರು. ಆದರೆ ಇಲ್ಲಿ ಅಲ್ಲಿಂದಲ್ಲೇ ರೆಡಿ ಮಾಡಿ ಕಟ್ಟಿ ಕೊಡ್ತಾರೆ ನೋಡ್ರಿ ಫ್ರೆಂಡ್ಸ್. ಸೊ ಈ ರೀತಿ ಕಟ್ತಿದಾರ ದಂಡಿನ. ಆಲ್ರೆಡಿ ಸುಮಾರು ಬ್ಲಾಗ್ ಒಳಗೆ ತೋರ್ಸೇನೆ ನಾನು ದಂಡಿನ, ಆದ್ರೆ ಹೆಂಗೆ ಕಟ್ತಾರ ಹೆಂಗೆ ರೆಡಿ ಮಾಡ್ತಾರ ಅನ್ನೋದನ್ನು ನಾನು ತೋರಿಸಿರ್ಲಿಲ್ಲ. ಸೊ ನೀವು ನೋಡಲಿ ನಮ್ಮ ಕಡೆ ಎಲ್ಲ ಹೆಂಗೆಲ್ಲ ಪದ್ಧತಿಗಳದಾವು ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳಕತ್ತೀನಿ. ಸೊ ಯಾವುದೇ ಫಂಕ್ಷನ್ ಯಾವುದೇ ಕಾರ್ಯ ಇರಲಿ ನಮ್ಮ ಉತ್ತರ ಕರ್ನಾಟಕದ ಕಡೆ, ಸೊ ಈ ದಂಡಿ ಇಲ್ದ ಯಾವ ಫಂಕ್ಷನನ್ನು ನಡೆಯಂಗಿಲ್ಲ. ಒಂದ ಒಂದು ಸಣ್ಣದಾಗಿರಲಿ ದೊಡ್ಡದಾಗಿರಲಿ ಅದು ಫಂಕ್ಷನು. ಸೊ ಇದು ಅಂತೂ ಮೇನ್ ಇರಲೇಬೇಕು. ಸ್ಪೆಷಲಾಗಿ ಈ ದಂಡಿ ಇರೋ ಪದ್ಧತಿ ಬಂದು ಉತ್ತರ ಕರ್ನಾಟಕದ ಕಡೆ ಐತಿ ನೋಡ್ರಿ ಫ್ರೆಂಡ್ಸ್. ಬೇರೆ ಕಡೆ ಎಲ್ಲ ನಾನು ನೋಡಿಲ್ಲ. ಸೊ ನಮ್ಮ ಕಡೆ ಮಾತ್ರ ಇರೋ ಅಂತಹ ಪದ್ಧತಿ ಇದು. ಒಂದು ಮದುವೆ ಕಾರ್ಯಗಳಲ್ಲಿ, ಸೀಮಂತ ಕಾರ್ಯಗಳಲ್ಲಿ, ಈ ಥರ ಉಡ್ದಟ್ಟಿ ಕಾರ್ಯಗಳಲ್ಲಿ, ಹಾಗೆ ಎಂಗೇಜ್ಮೆಂಟ್ ಫಂಕ್ಷನ್ಗಳಲ್ಲಿ ಗೌರಿ ಹುಣ್ಣಿಮೆ, ಸೀಗಿ ಹುಣ್ಣಿಮೆ ಬರುತ್ತಲ್ಲ, ಸೊ ಆ ಟೈಮಲ್ಲಿ ಗೌರಿಗೆ ಆರತಿ ಬೆಳಗ್ತಾರೆ, ಸಕ್ಕರೆ ಆರತಿ. ಸೊ ಆ ಟೈಮಲ್ಲೂ ಇರಲೇಬೇಕು. ಆ್ಯಂಡ್ ಗೃಹ ಪ್ರವೇಶಗಳಲ್ಲಿ ಸೊ ಈ ರೀತಿ ಎಕ್ಸೆಟ್ರಾ ಎಕ್ಸೆಟ್ರಾ ಫಂಕ್ಷನ್ಗಳಲ್ಲಂತೂ ಇರಲೇಬೇಕು ನೋಡ್ರಿ ಫ್ರೆಂಡ್ಸ್. ಸೊ ಇದು ಇಲ್ಲದೆ ಯಾವುದೇ ಫಂಕ್ಷನನ್ನು ಮುಂದೆ ಮೂವ್ ಆಗಂಗನ ಇಲ್ಲ. ಸೊ ಈ ರೀತಿಯಾಗೈತಿ. ಡಿಟೇಲಾಗಿ ತೋರ್ಸಕ್ಕಂತೀನಿ ನಾನು ಸ್ಲೋ ಮೋಷನ್ದಾಗನ. ಸೊ ನೀವೂ ನೋಡಲಿ, ಸೊ ಕಲಿಯೋರ್ನು ಕಲೀಲಿ ಅಂತ ಹೇಳ್ಬಿಟ್ಟು ಫಾಸ್ಟ್ ಮೋಡ್ನಾಗ ಇಟ್ಟಿಲ್ಲ, ಸ್ಲೋ ಮೋಡ್ನಾಗನ ಇಟ್ಟಿನಿ. ಸೊ ನೀವು ಅಬ್ಸರ್ವ್ ಮಾಡಿ ನೋಡ್ಕೋಬೋದು. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಡಿಫ್ ಡಿಫ್ರೆಂಟಾಗಿ ದಂಡಿನ ಕಟ್ತಾರೆ ಫ್ರೆಂಡ್ಸ್. ಇವರು ಸ್ವಲ್ಪ ಸಿಂಪಲಾಗಿ ಕಟ್ಟಕ್ಕಂತಾರಂತ ಹೇಳ್ಬೋದು. ಜಸ್ಟ್ ಕನಕಾಂಬರ ಹೂ ಹಾಗೆ ಕಾಕಡ ಹೂ ಯೂಸ್ ಮಾಡಿಕೊಂಡು ಕಟ್ಟಕ್ಕಂತಾರೆ. ಇನ್ನು ಕೆಲವರು ರೋಸೆಲ್ಲ ಹಾಕ್ಬಿಟ್ಟು ಎಷ್ಟು ಚೆಂದಾಗಿ ದಂಡಿ ಕಟ್ಟಿ ಕೊಡ್ತಾರೆ. ಸೊ ಅದು ಸ್ವಲ್ಪ ರೇಟ್ ವೈಸ್ ಮತ್ತು ಜಾಸ್ತಿ ಆಗ್ತೈತಿ, ಸ್ವಲ್ಪ ಗ್ರ್ಯಾಂಡಾಗಿ ಚೆಂದಾಗಿ ಕಟ್ಟಿ ಕೊಡಾಕ.
ಓಕೆ ಫ್ರೆಂಡ್ಸ್, ಇವಾಗ ದಂಡಿ ಕಟ್ಟಿಸ್ಕೊಂಡಿದ್ದಾಯ್ತು. ಎರಡು ದಂಡಿ ಕಟ್ಟಿಸ್ಕೊಂಡಿವಿ, ನಮ್ಮ ತಂಗಿಗೊಂದು ಹಂಗೆ ಎಂಬಲ್ ಗಡ್ಗಿಗೆ ಅಂಥೇಳಿ ಒಂದು ದಂಡಿ, ಟೋಟಲ್ ಎರಡು ದಂಡಿ ಬೇಕಾಗ್ತಾವು Kalla kubusa ಮಾಡಕ್ಕೆ ಅಂಥೇಳಿ. ಸೊ ಹಂಗೆ ಇವಾಗ ಒಂದು ಸ್ವಲ್ಪ ಹೂವನು ತೊಗೊಂಡ್ವಿ ತಲೆಗೆ ಇಟ್ಕೊಳಕ ಅಂಥೇಳಿ, ನನಗೆ, ನಮ್ಮ ತಂಗಿಗೆ, ಅಕ್ಕಗೆ, ಅವ್ವಗ ಮತ್ತು ಅಮ್ಮಗ ಅಂಥೇಳಿ. ಅವರೆಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡ್ರು, ನನಗೆ ಸ್ವಲ್ಪ ಭಾಳ ಕೊಟ್ಟರು ಅಂತ ಹೇಳ್ಬೋದು. ಭಾಳ ಇದ್ರೆ ಒಂದು ಮಿನಿಮಮ್ ಒಂದು ಅರ್ಧ ಮೊಳದ ಮ್ಯಾಗಾರ ಇರಬೇಕು ಅಂದ್ರೆ ಇಟ್ಕೊಳಂಗೆ ಆಗ್ತೈತಿ. ಇಷ್ಟ ಇಷ್ಟು ಸ್ವಲ್ಪ ಕೊಟ್ರೆ ಇಟ್ಕೊಳಂಗೆ ಆಗಂಗಿಲ್ಲ, ಅದನ್ನ ಹೇಳಕತ್ತಿದ್ರಿ. ಇಲ್ಲಿ ಏನ್ ತಗೊಂಡವ್ರ ಮತ್ತೀಗ? ಕಾಯಿ ಮತ್ತ ಕಾಯಿ ಮತ್ತೇನು
ಮತ್ತೇನಿಲ್ಲ ಅಲ್ರಿ ಕಾಯಿ
ನೋಡ್ರಿ ಫ್ರೆಂಡ್ಸ್, ನೋಡ್ರಿ ಏನಾರ ಬೇಕು ಅಂತ ಬೆನ್ ಹತ್ತೆ ನಮ್ಮ ಅವ್ವಗೀಗ. ಅಂಗಡಿ ನೋಡ್ಬಿಟ್ರ ಅವಾಗ ಏನಾರ ಬೇಕಾ?
ಯಾರ
ಯಾರಿಗ ಹಚ್ಚಕತ್ತೀವಿ?
ನಮ್ಮವ್ರ ಅಡ್ಡಾಡಕತ್ತಾರ ನೋಡ್ರಿ ಕಾಯಿಗೆ. ಜುಬ್ರಿ ಇರ್ದು ಇದ್ದಿದ್ ಕಾಯಿ ಬೇಕಂತ್ರಿ ಕುಬಸಕ್ಕರ.
ಈ ಊರ ಜೂಬ್ರಿದ್ದ ಕಾಯಿನ ಸಿಗವಲ್ಲು ಅಂತ ಅನ್ಸತ್ತ. ಈ ಮೂರ್ ಅಂಗಡಿ ಅಡ್ಡಾಡ್ ಬಂದ್ರ ಅವ್ರ ಹಿಂದಿಂದ ಹೋಗಿ ಅಡ್ಡಾಡಂಗ್ ಸಾಕಾಗಿ ಇಲ್ಲಿ ಗಾಡಿ ತಗ ಬಂದ್ ನಿಂತೀನಿ. ಜೂಬ್ರ ಇದ್ದಿದ್ ಕಾಯಿನ ಸಿಗವಲ್ಲು, ಜುಬ್ರ ಇಲ್ಲಾರ್ದ ಕಾಯಿ ತಗೋಬಾರ್ದಂತ ಕುಬ್ಸಕ್ಕ. ಅಯ್ಯೋ, ಅಂಗಡಿಯಾಗೂ ಸಿಗ್ಲಿಲ್ಲ, ಹೆಂಗ್ ಮಾಡ್ತಾರ ನಾವ ಇನ್ನು?
ಗುರುನಾಥ್ ಮಾಮನ ಕಳಿಸ್ತಾರ.
ನಾಲ್ಕು ಅಂಗಡಿ ಇದೊಂದ್ ಹಿಡ್ದು ಈಗ. ಇಲ್ಲಿ ನೋಡ್ರಿ ಎಲ್ಲಿ ಹೋದ್ರು ಅಂತಂದ್ ಹುಡ್ಕ್ಯಾಡಕಂತೀವಿ. ಸಿರಿ ತಗೊಳಕಂತೀರಿ?
ಮಾಡಾಕ ಮನಿ ಬಿಡಾಕ ಮಾಡಕ್ರಿ ಮನ ಮಗಳಿಗೆ ಹೆಚ್ಚಿನ ಬೇಕಾದ್ರೆ ಮುನ್ನೂರ ಐವತ್ತು.
ಸಿರಿ ತಗೊಂತೀವಿ?
ಇಲ್ಲ, ಅಜ್ಜಿಗಂತ ಮಗ ಯಾಕ ಇದು ಕಡಿಮೆ ರೇಟಿನ
ಕಲರು
ಅದು ಚಲೋ ಐತಲ್ಲ, ಕೈಯಾಗ ಹಿಡ್ಕೊಂಡಲ್ಲ, ಅದು ಚಲೋ ಐತಿ.
ಅದ್ರಾಗ ಕಲರ್ ಕೊಡ್ಲೇನ್ರಿ?
ಬ್ಯಾರೆ ಹೋಗಿರಿ.
ಕಲರ್ ಕೊಡಕ್ ಇದ್ರಾಗ ಇದ್ರಾಗ ಕೊಡಂದ್ರೆ ಸರ.
ನಾನ್ ಯಾರಿಗೆ ತಗೊಳಕತ್ತಾರ ಸೀರೆ ಅಂತೀನಿ ನಾನು.
ಇದ್ರ ಕೊಟ್ಟು ಕಲರ್ ಯಾಕೆ ಚಲೋ ಐತಿ.
ಹಾ, ತಗೋರಿ, ಹಿಂಗೆ ಹೇಳ್ರಿ ಸರ.
ಇಲ್ಲೇನ್ ಜಂಬರ್ ಪೀಸ್ ತಗೊಂಡ್ರಿ? ಏನ್ ತಗೊಂಡ್ರಿ?
ಜಂಪರ್ ತಗೊಂಡು.
ಎಲ್ಲಿ ಎಂತದು
ಅವ್ರಿಗೊಂದು ಬಣ್ಣ ಹೋಗಿರ್ತೇನೆ ಬಾ ತೋರಿ.
ಸಾಧನ ತಗೊಂಡ್ರಿನ?
ಕಲರ್
ಹ್ಮ್
ತೋರಿ ಬಣ್ಣ.
ಹಕ್ಕಳು ಅಂತ ತಗೋಬೇಕಿಲ್ಲ, ಹೇಳಿ ನಿನ್ ನಿನ್ನೆ.
ಅರ್ಬಿ ಸರಿಯಾಗಿ ಹೆಂಗೆ ನೋಡಿ ಕ್ವಾಲಿಟಿ.
ಯಾವ ತಗೊಂತೀರ ತೋಗಿ ಹಾಗಂದ್ರ
ಈಗ ಹರ್ದಾರಿಲ್ಲ ಅವರು,
ಒಂದ ಜಂಪರ್ ತೊಗೊಂಡ್ರೆ.
ತಗೊಂತಾರ ಮತ್ತೆ.
ಹಿಡ್ಕೊ. ಎಲ್ಲದವು?
ಅವು.
ಅಲ್ಲಿ ಅವ್ರು ಕೊಡ್ಸಂದ್ರ ಅವ್ನು ಚಲೋ ಬಣ್ಣ ಆರಿಸಿ ಕೊಟ್ಟು ಬಿಟ್ಟು ಸಾಕು. ಅದ್ರಾಗ ಏನು
ಇದು ಚಲೋ ಐತಲ್ಲ.
ನೀವು ಎರಡ್ರೊಳಗ ಒಂದ್ ತಗೋರಿ.
ಇದು ಇದು ಬೇಸ್ ಐತಿ. ಇದಕ್ಕೆ ಇದು ಅವರ ಚಂದ ಐತಿ. ಯಾವ ಇದು ಇದನ್ ತಗೋ.
ಹ್ಮ್.
ಎಲ್ಲ
ಯಾವ ಚಂದ ಅದ ಅಷ್ಟು ತೊಗೊಂಡ್ಬಿಡ್ರಿ.
ಇದು ಚಂದ ಐತಿ.
ಹ್ಞೂ, ಕೊಡ್ರಿ. ಮತ್ತೇನು ಬೇಕು ಹೇಳ್ರಿ.
ಜೋಡಿ ಮೇಲೆ ನೋಡಿ.
ರೇಟ್ ಕೇಳ್ರಿ. ಮುನ್ನೂರ ಐವತ್ತು ಮಾಡಿ ಮುನ್ನೂರ ಇಪ್ಪತ್ತೈದು ರೂಪಾಯಿ ರೀ ಸರ. ಅದು ನೂರ ಎಂಬತ್ತು ರೂಪಾಯಿ ಕಡಿಮೆ ರೀ.
ಅದನ್ನ ತಗೋ ಅಜ್ಜ.
ಒಂದ್ ಒಂದನ ಒಂದ್
ಮತ್ತೇನು ಜಂಪ?
ರೇಟ್ ಹೇಳ್ರಿ, ರೇಟ್.
ಎರಡ ಏನ್ ಬೇಕಪ್ಪ? ನಡಿ. ಏನಾರ ಬೇಕು, ಏನಾರ ಬೇಕಂದ್ರ ಏನ್ ಬೇಕು ಅಷ್ಟಕ್ಕೊಂದ ಅಲ್ಲಿ ಐತಿ. ಹುಗ್ಗಿ, ಹೋಳ್ಗಿ, ಇದು ಕುರ್ಕುರೆ, ಇದ ಇದು ಒಂದ್ ಕೊಡ್ರಿ ಅಣ್ಣ. ಎಲ್ಲದಿರಿ ಅಂಗಡಿಯರೆಲ್ಲ ಇದೀರಿ? ಹ್ಮ್, ತಗೋರಪ್ಪ. ಅಜ್ಜಿ ಹತ್ರ ಇಸ್ಕೊಂಬರಕ್ಕ. ಫೈವ್ ರುಪೀಸ್ ಇಸ್ಕೊಂಬ. ಹಾ, ಏನ್ ಆಸೆ ತೋರ್ಸಕತ್ತಾನ? ತಿನ್ನೋದಂಗ್ ಮಾಡೋದು ತೋರ್ಸದನ್ನೋದು. ಹಾ ರೇನ ಚಿಕ್ಕಮ್ಮಗ ಆಸೆ ತೋರ್ಸಕತ್ತಿ?
ಮಮ್ಮಿಗೆ
ಮತ್ ನನಗ್ ಕೊಡಲ್ಲ ಚಿಕ್ಕಮ್ಮ ಕೊಟ್ಟ. ಹ್ಮ್ ಶರತ್ತ,
ದೀಕ್ಷೆ ಹೊರಗ್ ಬಂದಾಳ
ದೀಕ್ಷಾ ಇಬ್ರು ಹೊರಗ್ ನಿಂತಾರ,
ನೋಡಲ್. ದೀಕ್ಷೆ ಹೆಂಗ್ ನೋಡ್ತಾಳ
ನೋಡಕತ್ತಾಳ ನೋಡ.
ಹ್ಮ್ ದೀಕ್ಷೆ ನೋಡಲ್.
ಹಾಯ್ ದೀಕ್ಷು.
ಇನ್ನೊಂದ್ ಯಾಕೈತೆ ದಾರಿ, ಯಾವ ದಾರಿ ಕರ್ಕೊಂಡು ಹೋಗಿದ್ದ?
ಇದದಾರಿ ಬೇಯವ, ಇದದಾರಿ. ಅಲ್ಲಿ ನಡಕ್ ಇಲ್ಲೊಂದ್ ದಾರ್ ಬಂದೈತಲ್ಲ, ಅಲ್ಲಿ ಹಾದ್ ಬಂದಿದ್ದ ಮಾಮ ಬೈಕ್ ತಗೊಂಡು. ಹಿಂಗ್ ಸುತ್ತ ಹಾದ್ ಬಂದಿದ್ದಿಲ್ಲ.
ಹ್ಮ್, ಹೊತ್ಕೋ. ನೋಡಿ ಫ್ರೆಂಡ್ಸ್, ಕುಬ್ಸಕ್ ಬಂದ್ವಿ.
ಈ ಬಾಗಲ್ ಮಟ್ಟ ಬರ್ಬೇಕಿಲ್ಲ ಮತ್ತೆ ಕರಿಯಾಕ್.
ಹಾಯ್,
ಹಾಯ್
ಆರಾಮದ ಐತಿ?
ಆರಾಮದಿ, ಆರಾಮದಿರ?
ಹ್ಮ್, ಆರಾಮದಿ.
ದೀಕ್ಷು, ಗಪ್ ಚುಪ್ಪದಿ ಅಲ್ಲ ನಮ್ಮನ್ನ ಮಾತಾಡ್ಸವಲ್ಲಿ.
ಆ ದೀಕ್ಷಾ ಏನ್ ಮಾತಾಡ್ತಾ?
ಹಾ,
ಆರಾಮದ ಯಾಕ?
ಆರಾಮದಿ ನೀವು?
ನಾವು
ಆರಾಮದಿ ಯಾಕ?
ಹ್ಮ್, ಆರಾಮದಿ.
ಇದು
ಏನೇನ್ ಮಾಡಕಂತೀರಿ?
ಏನ್ ಮಾಡಂದೇವ?
ಕಡು ಮಾಡಾಕ ಎಲ್ಲಿ ನಾಕ?
ಏನ್ ಮಾಡಿಲ್ಲ ನಾವು.
ಹೌದಾ ಯವ್ವ, ಕಡು ಮಾಡಕತ್ತೀನ?
ಆ ಕಡುಬು.
ಆತು. ಮತ್ತಿವು
ಚಪಾತಿ ಅವು.
ಪುರೆ ಮಾಡ್ತೀನಿ.
ಆರಾಮದಿ ಮಾಮ? ಆರಾಮದಿ ಮಾಮ?
ಆರಾಮದ್ರಿ ಗುರು? ದೀಕ್ಷು, ಏನ್ ಎಲ್ಲರೂ ನೋಡಕ್ ಅಂದ್ಬಿಟ್ಟಿ? ಏನ?
ದೀಕ್ಷು, ದೀಕ್ಷು, ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ಮಾಡ, ಹಾಯ್.
ಅಕ್ಕ ಕಳೆ ಹಾಯ್ ಹಾಯ್ ಮಾಡು. ಹಾ,
ಹಲೋ ಫ್ರೆಂಡ್ಸ್ ಅನ್ನ.
ಹಲೋ ಫ್ರೆಂಡ್ಸ್, ಹೆಂಗದ್ರಿ? ನಮ್ಮ ಅಕ್ಕನ ಚಾನಲ್ ನೋಡ್ರಿ, ಸಪೋರ್ಟ್ ಮಾಡ್ರಿ ಅನ್ನ ಅನ್ನ ಅನ್ನ.
ಏನು ಯಾರ್ ಬರೇ ಲಟ್ಸಿ ಚಪಾತಿನ ಆತು. ಅದಕ್ಕೆ ಇದ್ರ ತಗೊಂಡೇವ ನಾನ.
ಹೌದು, ಎಷ್ಟ್ ದಮ್ ಐತ್ ನೋಡದ ಚಪಾತಿ ಲತ್ತಿ ಗುನಿ.
ಕೊಟ್ಟೆ ಮಲ್ಯ.
ನಮ್ಮವ್ವ ಕೊಟ್ಟಿದ್ಲ ತಿಗಣೆ ಅದು.
ಹ್ಮ್ ಒಟ್ಟ ಜಪ್ಪ ಅನ್ಬಾರ್ದು ಅಂತಂದು ಗಟ್ಟು ಅಂದ ಕೊಡ್ಸ.
ಹಾಯ್ ಅನ್ನ ದೀಕ್ಷಾ, ಹಾಯ್. ಓ
ಅರೆಗೊಂಡು ಹಾಯ್ ಮಾಡ್ತಿ.
ಉಪ್ಪ ಕೊಡು ದೀಕ್ಷಾ, ನಂಗೊಂದು ಉಪ್ಪ ಕೊಡು, ಉಪ್ಪ ಕೊಡು, ಉಪ್ಪ ಕೊಡು, ಉಪ್ಪ ಕೊಡು.
ಇವು ಮ್ಯಾಗನು.
ಏನ್ ಅರ್ವಿನ್ ಅದು? ಪುರಿ. ಪುರಿ.
ಸಾಂಬಾರ್ ಸಾಂಬಾರ್ ಹಾಕ್ಲ ಯಾರ್ದಾಗ?
ಯಾರ್ಯಾರು ದೀಕ್ಷಾ? ಅಕ್ಕ, ಅಕ್ಕ.
ಕೊಡಿ ಇಲ್ಲಿ ಹಾಕ್ತೀನಿ ಅದ್ರಾಗ, ಇದ್ರಾಗ ಹಾಕ್ತೀನಿ ಕೊಡಿ.
ಹ್ಮ್ ಅಮ್ಮದ ಅಲ್ಲಿ. ಹ್ಮ್ ತಳ ದೀಕ್ಷಾ, ಆ ದೀಕ್ಷಾ, ಅಮ್ಮ ಪೇಪರ್ ಹರಿಯಾಕತ್ತಾನ.
ಇನ್ನೊಂದು ಹಾಕ್ತೀನಿ, ಇನ್ನೊಂದು ಹಾಕ್ತೀನಿ.
ಹ್ಮ್ ಏನ್ ಮಾಡಕತ್ತಿ ಅಮ್ಮ ಅನ್ನ ಅನ್ನ ಅಮ್ಮ ಏನ್ ಮಾಡಕತ್ತಿ ಅನ್ನ?
ಪೇಪರ್ ಹರಿಯಾಕತ್ತೀನಿ ನೋಡವ. ಈಗ ಹಾಯ್ ಮಾಡಿ ಕೊಟ್ಬಿಟ್ರೆ ಮತ್ತೆ ಪ್ಲೇಟ್ ಅನ್ನು ತೊಳ್ಕೊತ ಕುಂದ್ರದು.
ಅವನೇ ಕರೆಕಂತ ಬಿ ಪೇಪರ್ ಆಯವ ಅವನೇ ಕರೆಕತ್ತಿ ಈಗ.
ಇವು ಸುಮಾರು ತಿನ್ನಾಕಿವು.
ಚುಮ್ಮರ್ ತಿನ್ನಕ
ಚಲೋ ಆಗ್ಯಾವ, ಸೂಪರ್ ಆಗ್ಯಾವ.
ಸುಡಾಕದೈತಿ ಸಾರ್, ಸುಡಾಕದೈತಿ ಮೆಲ್ಲಗುನು. ಯಾರು ದೀಕ್ಷೆ ಇವ್ರು? ಯಾರವ್ರು? ದೀಕ್ಷಾನ? ಏ ದೀಕ್ಷಾ ಅಲ್ಲ. ಹ್ಮ್ ಯಾರವ್ರು? ಗುಂಡಿ
ದೀಕ್ಷಾ, ದೀಕ್ಷಾ.
ಅಕ್ಕ ದೀಕ್ಷಾ ಅಂತಂದು ಹೇಳ್ದ. ಹ
ಯಾರ್ಯಾರು?
ಬಾಯ ಕೈ ಇಟ್ಕೊಬಾರ್ದು.
ಎಟ್ಟಕ್ಕೋ ನಿನ್ನಾದ್ ನಿನ್ ನೋಡ್ ನಾನು. ನನ್ನ ಹೆಸರು, ನಿಮ್ಮ ಅಪ್ಪನ ಹೆಸರು?
ದೇವರಾಜ.
ದೇವರಾಜ. ಮಮ್ಮಿ ಹೆಸರು? ದ್ಯಾಮಕ್ಕ. ಮತ್ತ ನಿಮ್ಮ ಅಡ್ರೆಸ್? ಹಾ, ಕೇಳವಲ್ ನನಗ್ ಚಂದಾಗ.
ಅಂಜನ್ನವರ ಅಲ್ಲಲ್ಲ.
ಅಜ್ಜನವರ. ಹಾ ನೋಡ್ರಿ, ಎಲ್ಲಾರು ಸುಮಾರು ತಿನ್ನಾಕತ್ತಾರ.
ಅವನು ನಾಳೆ ದೊಡ್ಡ ಹುಡುಗಿ ಅವನ ತುಂಬಿ ಬಾಳ್ ಎಳ್ಕೊಂಡ್ ಹೋಗೋ ತಪ್ಪು ಕಳ್ಸ್ಬೇಕಂತ ಅವನು.
ಎರಡು ಹಾಕ್ತೀವಿ ಅವನಿಗೆ.
ಹ್ಮ್ ಸ್ವಾಮಿ ಅವ್ರು ಹೇಳಿದ್ರು. ಹೌದು.
ನೋಡ್ರಿ, ಈಗ ಕರ್ಚಿಕಾಯಿ ಮಾಡಿ ಒಂದ್ ಲಾಸ್ಟಿಗೆ ಪುರಿಗಳು ಮಾಡಾಕತ್ತಾಳ ನಮ್ ತಂಗಿ.
ಇವ ಇವನ್ನ ನೀರು ಅಲ್ಲಿ.
ಜಾಗ ಆಗೈತಿಲ್ಲ,
ಇಲ್ಲ.
ಇನ್ನ ಮಾಡಿಲ್ಲ.
ನಮ್ಮನ್ ಬಿಟ್ಟು ತಿನ್ರಿ ಏನ್ ಆಗತ್ತ ತಿನ್ರಿ.
ನಿಮ್ಮನ್ನು ಕರ್ಕೊಂಡ್ ತಿನ್ಬೇಕಂತೇಳಿ.
ಇವ ತಿಂದೆ ತಿನ್ರಿ, ನಮ್ಗ ಹೊಳ ಮಳ್ಳ ಆಯಾಸಾಕತಿ ತಿನ್ನಾಕ.
ನನ್ ಪ್ಲೇಟ್ ಎಲ್ಲೈತಿ ದೀಕ್ಷಾ?
ಯಾರಮ್ಮ ಅಜ್ಜಿ?
ಈಕಿ ಯಾರಮ್ಮಿಕ್ಕಿ?
ಈಗ ಯಾರಮ್ಮ? ನಿಮ್ಮಮ್ಮ.
ನಿಮ್ಮಮ್ಮನ? ಮತ್ತ ಆಗಲಾಗ ಏನ ಅಂದಿಲ್ಲ? ಹ,
ಯಾರಮ್ಮ ಕೇಳ? ಯಾರಮ್ಮ ಹೇಳಕಿ?
ಯಾರಮ್ಮ?
ಸಜ್ಜನರಮ್ಮ ಅನ್ನ ಅಲ್ಲ ಯಾಕೆ ಅಲ್ಲಿ ದಡ್ಡಮ್ ಕರ್ಕೊಂಡ್ ಹಾಕಿ.
ಎದ್ರ ಅವ ರಮಲ್ಲ ಇಂತ ಕಾಳಿಲ್ಲ ಬಾಯ್.
ಹ, ನಿಮ್ ದೊಡ್ಡಮ್ಮ,
ಶೇಂಗಾ ಅದ ನೋಡಿ, ಶೇಂಗಾ ತಿನ್ನು.
ಯಾ
ನಿಮ್ ದೊಡ್ಡಮ್ಮ ತಕನವಲ್ಲಿ. ಹ, ನೋಡಲ್ಲ, ನೋಡ್ಕ್ಯಾಂಡ್ ಬಾಯಿ ಇಟ್ಕೋತ.
ಯಾ ನಿನ್ ಕಾಳು
ಬಾರಿ ಹೆಣ್ಣು ಹಾಕೋರ್ ದಾನಿ ಪಾನಿ ಹಾಕೊಂಡ್ ತಿನ್ರಿ.
ಬಾಯ್ ಮಾಡು, ಟಾಟಾ ಮಾಡು, ಟಾಟಾ.
ಸಾಕವೇ ಎತ್ತಿ ನೀನ ಬರವಲ್ಲಿ ತಿನ್ನಾಗ.
ಹಾಕೊಂಡಿವ.
ಈಗ ತಿಂದೆ ಬಿಡಿಯವ, ಹೊಳ್ಳ ಮರ ಹೋಗುದು.
ಬಾ ನನ್ ತಕ್ ಬಾ. ಹ್ಮ್ ಬಾ.
ಕುಂದ್ರಿ ಇಲ್ಲೇ, ಇಲ್ಲಿ ಕುಂದ್ರಿ.
ಮುದಿಗೆ ತಿನ್ಕೊಂಡ.
ವಿಡಿಯೋ ಮಾಡಕತ್ತಿ, ಅದಕ್ಕ ಬನ್ನಿ.
ಹ್ಞೂ ಅನ್ನ, ಹ್ಞೂ ಅನ್ನ,
ಹಾ, ನಾನು ವಿಡಿಯೋದಾಗ ಬರ್ತೀನಿ ಅಕ್ಕ. ನನ್ ಬಿಟ್ಟು ಮಾಡಕತ್ತೀನಿ, ನೀನ ಒಬ್ಬಾಕಿ.
ಹ್ಞೂ ಅನ್ನ.
ಹ್ಮ್
ನನ್ ಬಿಟ್ ಮಾಡಕತ್ತಿಯಲ್ಲ, ಅದಕ್ಕ ಬನ್ನಿ ಅನ್ನ ಅನ್ನ.
ವಿಡಿಯೋ ಚಾಲು ಮಾಡೋಣ, ಓಡ್ ಬಂದ ನನ್ ಕಡೆ. ಇಷ್ಟೊತ್ತ ನನ್ ಕಡೆ ಬಂದಿಲ್ಲ. ಹಾ,
ನಾ ಹೇಳೇನಿ, ದಾರಿ ಹಿಡ್ದ ಇದೇ ಬರ್ತೈತಿ ಇವತ್ತಂತ. ಬೆಳಗ ಪಾಲ ಬಂದಾಗ ದಾರಿ ಹಿಡ್ದ ಇದೇ ಬರ್ತೈತಿ ಇವತ್ತಂತ ಹೇಳಿ.
ಯಾರು ನಾನು?
ಆಕಿ ಮಮ್ಮಿ ಏನಕಿ?
ಹ್ಮ್ ಅಕ್ಕ ನಾನು, ನಿಮ್ಮ ಅಕ್ಕ.
ಅಕ್ಕ, ದೊಡ್ಡ ಅಕ್ಕ.
ಶಾಂತಕ್ಕ, ಗುರುನಾಥ ಮಾಮ ಅಂತ.
ಹ್ಮ್
ಹ್ಮ್.
ಪಕ್ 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 ಮಾಡಕ ನೋಡ.
ಎಲ್ಲಿದಾರ ಅವರು?
ಎರಡು ವರ್ಷ ಮುಗಿದು.
ಕೈ ಕೈ ಹಿಡ್ಸಿಂದ ಹೊಳ ಮುಳ ಇಡ್ಸುದಿಲ್ಲ ಬಳಿ.
ಹ್ಮ್.
ಈಗ ಕೈ ತುಂಬ ಇಟ್ಕೋಬಾರ್ದು.
ಈಗ ಒಂದ್ ಕಡೆ ಹನ್ನೆರಡು, ಒಂದ್ ಕಡೆ ಹನ್ನೊಂದು ಇಡ್ಸುನು.
ಹ್ಮ್ ಹ್ಮ್ ಹ್ಮ್
ನಾಳೆ ದಿವ್ಸ ಆಗಿರ್ತಾವ, ದಿವ್ಸ ಏರ್ತಾವ ಅಂತ ಇಡ್ಸುದಿಲ್ಲ.
ಇಡ್ಸುದಿಲ್ಲ, ಇನ್ ಬಳಿ ಇಡ್ಸುದೇ ಇಲ್ಲ.
ಅವನ್ನ ಬಿಚ್ಚಿರ್ತಾರ, ಬೇಕಾದ್ರೆ ಅವನ್ನ ತೆಗೆದಿಟ್ಟು ಆಗ ಹಾಕೊಳ್ಳ.
ಅವನ ಹಾಕೊಂತ ಅವ್ರು
ಆಯ್ತಾರ ಹೊರಗೆ ಹೋಗಿ ಮನಿಗೆ ಹೋಗ್ತಾರ.
ಅವ್ರು ಏನ ಇಟ್ಕೊಂತಾರ ಮನ್ಯಾಗ?
ಆಕಿ ಲಗ್ನ ನನ್ನ ಬಳಿನ ನಾನು ಈಗ
ಬೇಡ, ಅವ್ ಎರಡೆರಡು ಹಾಕೊಂಡ್ ಬಿಚ್ಚಿಡೋಲ್ರಕ್ಕ ಅವ್ರು.
ನೋಡಲ್ಲ, ಅವ್ರ ಕೈಯಾಗಿಲ್ಲ
ಈಗ ದಿನ ಕಾಲ ಚಲೋ ಇಲ್ಲ, ಕೈ ತುಂಬ ಇಟ್ಕೊಂಡ್ ಅಡ್ಡಾಡೋದು ಬೇಡ ಅವ್ರು.
ಈಗ ಆಕಿ ಲಗ್ನ ನನ್ನ ಬಳಿ.
ನಾನು ಬ್ಯಾಸರ ಮಾಡಿ ಮಡಿಸಿಟ್ಕೊಂಡೇನಿ ಗುರುನಾಥನ್ ಲಗ್ನ.
ತಗಸ್ಬಾರ್ದ ಅಂತಂದ್ ತಗ್ಸ ಇಲ್ಲಕ್ಕಿ. ತಗಸ್ಬಾರ್ದ ಅಂತ ಹಂಗ ಹಿಂದ್ ಬಿಟ್ಕೊಂಡ್ ಹಾಕ.
ಯವ್ವ, ಏನ್ ಇಲ್ಲಿ ನೋಡು.
ಒಂದ್ ಕೈಯಾಗ ಹೋಗಿದ್ದು, ಒಂದ್ ಕೈಯಾಗಿದ್ದು.
ಅಲ್ಲ, ಹಂಗಲ್ಲ, ನಮ್ಮ ಲಗ್ನದ
ಬೈ ಕುಸ ಮಾಡಕ್ ತಗ್ಸಿ ನಾನು.
ಯವ್ವ,
ಒಂದ್ ಕೈಯಾಗ ಆರ್ ಬಳಿ ಹಂಗ ಇದ್ದಿದ್ದು.
ಅಕ್ಕಿನೂ ಅದಾವ ಅಂತ ನೋಡಮ್ಮ. ಯಮ್ಮ, ನಿನ್ನಗತೇನ ಅಕ್ಕಿನೂ ಅದಾವ ಅಂತ ನೋಡ್ ಲಗ್ನನ್ ಬಳಿ. ನೋಡ್ರಿ, ಈಗ ನಮ್ಮ ತಂಗಿ ಬಾಂಡೆ ತಿಕ್ಕಕ್ ಚಾಲು ಮಾಡ್ಯಾಳ. ಈಗ ಈಗ ತಿಕ್ ತಿಕ್ಕಿ ಕೊಡ್ತಾಳ, ನಾ ತೊಳಿತೀನಿ. ಚಲೋ ಐತಾ ನಾಳ? ಏನು ಅನುಕೂಲ ಇದೆ ಎಲ್ಲ ಬಾಂಡೆ ತೊಳ್ಯಾಕ? ಇಲ್ಲೇ ಅರ್ಬಿ ತೊಳಿತಾನ?
ಹ್ಮ್, ಇಲ್ಲೇ ತೊಳಿತಾರ, ಅಲ್ಲಿ ಒಳಗೂ ತೊಳಿತಾರ ಒಳಗ.
ಇಲ್ಲೇ.
ಸೀರೆಗೆ ನೀರು ಸಿಡಿತಲ್ಲ, ಏನ್ ಮಾಡ್ಲಾ ನಾನು? ನಾ ತಿತ್ತಿ ನಾನು ನೀಲನ ಯಾವ ಒಂದ್ ಯಾವಾಗ ಹಾಕೊಂಡ್ ತಳಕ್ ಕೂತ್ ತೊಳೀರಿ. ಅವ್ ನೀರಿಗೆ ಸೀರೆ ತೋರ್ಸ್ತೀರಿ ಎಲ್ಲ. ಹ್ಮ್ ಇಲ್ಲಿ ಇಟ್ಟಿರ್ತೀನಿ, ಇಟ್ ತೊಳಿತೀನಿ. ಮತ್ತೇನ್ ಮಾಡ್ಲಾ? ಸೀರೆ ಉಟ್ಕೊಂಡ್ ಬರಂಗಿಲ್ಲ ಅಂತಂದೆ ನಾನು. ಸೀರೆ ಸೀರೆ ಉಟ್ಕೊಂಡ್ ಏನ್ ಕೆಲಸ ಮಾಡಕ್ಕಾಗಲ್ಲ. ಏನ್ ನೋಡಕತ್ತಾಳ ಈಗ? ಫಸ್ಟ್ ಸೀರೆ ಅದಕ್ಕೆ ಸಿಡಿಯಾಕತ್ತಾವ. ಏನ ಏನ್ ದೀಕ್ಷಾ? ಮೆಹಂದಿ ಹಚ್ಕೊಂಡಿ ಹಚ್ಕೊಂತೀನಿ, ಹಚ್ಕೊಂತಿ. ಯವ್ವ, ದೊಡ್ಡ ಬಿಟ್ಟಿ ಬಿಡವ. ಮೆಹಂದಿ ಹಚ್ಕೊಂತಾಳ ನಮ್ ದೀಕ್ಷೆ.
ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಕ್ಕಂತೀನಿ. ಈ ವ್ಲಾಗ್ ಮತ್ತು ನಾಳೆ ಕಂಟಿನ್ಯೂ ಮಾಡ್ತೀನಿ. ಸೊ ಆಲ್ರೆಡಿ ವ್ಲಾಗ್ ಲೆಂತ್ ಆಗೈತಿ. ಸೊ ಹಾಗಾಗಿ ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ಲ ಇವಾಗ ರೆಡಿ ಮಾಡ್ಕೊಳಕ್ಕಂತಾರ ಕಾಳು ಕುಬ್ಸ ಕಾರ್ಯಕ್ರಮ ಮಾಡ್ಕೊಳ್ಳೋದಕ್ಕೆ. ಸೊ ಏನೆಲ್ಲ ಐಟಮ್ಸ್ ಅದಾವೆ ಏನ ಅಂತೇಳಿ ಒಂದ್ಸತಿ ಎಲ್ಲ ಚೆಕ್ ಮಾಡ್ಕೊಳಕತ್ತಾರ, ಹೆಂಗೆಲ್ಲ ಮಾಡಬೇಕು ಅಂತ ಡಿಸ್ಕಷನ್ ಎಲ್ಲ ನಡ್ಯಾಕಂತೈತಿ. ಸೊ ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.